ಜ್ಞಾನವಾಪಿ ಸಮೀಕ್ಷೆ ವರದಿಯನ್ನ ಒಪ್ಪಿಕೊಳ್ಳಿ, ಹಿಂದೂ ಮುಸ್ಲಿಂ ಸ್ನೇಹದಿಂದ ಇರಿ, ಇಸ್ಲಾಮಿಕ್ ವಿದ್ವಾಂಸನ ಸಲಹೆ. ಕಾಶಿಯ ವಿಶ್ವನಾಥ ದೇಗುಲದ ಬಳಿ ಇರುವಂತಹ ಜ್ಞಾನವಾಪಿ ಮಸೀದಿ ವಿವಾದ ಮುಂದುವರೆದಿದೆ. ಪುರಾತತ್ವ ಸಮೀಕ್ಷೆಯ ವರದಿಯನ್ನ ಬಹಿರಂಗಗೊಳಿಸಿದ್ದು, ಹಿಂದೂ ದೇವಸ್ಥಾನದ ಮೇಲೆ ಜ್ಞಾನವಾಪಿ ಮಸೀದಿ ಇರುವುದು ತಿಳಿದು ಬಂದಿದೆ. ಇದಲ್ಲದೆ ಅದರ ಒಳಗೆ ಕನ್ನಡ, ತೆಲುಗು, ದೇವನಾಗರಿ ಲಿಪಿಯ ಶಾಸನಗಳು ಪತ್ತೆಯಾಗಿದೆ. ಜೊತೆಗೆ ಹಲವು ರೀತಿಯ ಹಿಂದೂ ಧಾರ್ಮಿಕ ಕುರುಹುಗಳು, ದಾಖಲೆ ಪತ್ರಗಳು, ಹಿಂದೂ ಮೂರ್ತಿಗಳು ಕೂಡ ಪತ್ತೆಯಾಗಿದೆ. ಇನ್ನು ಎಎಸ್ಐ ಸಮೀಕ್ಷಾ ವರದಿಯ ಕೆಲ ಮುಸ್ಲಿಮರು ಇದನ್ನು ಆಕ್ಷೇಪಿಸಿದ್ದಾರೆ. ಈ ಕುರಿತಂತೆ ಉತ್ತರ ಪ್ರದೇಶದ ಸಹರಾನ್ಪುರದಲ್ಲಿ ಜಮಿಯತ್ ಹಿತಾಯುಲ್ ಇಸ್ಲಾಂ ಅಧ್ಯಕ್ಷ ಹಾಗೆ ಮುಸ್ಲಿಂ ವಿದ್ವಾಂಸರಾಗಿರುವಂತಹ ಕಾರಿ ಅಬ್ರಾಹಂ ಜಮಾಲ್ ಅವರು ಮುಸ್ಲಿಮರಿಗೆ ಸಲಹೆಯನ್ನ ನೀಡಿದ್ದಾರೆ. ಜ್ಞಾನವಾಪಿ ಕುರಿತಂತೆ ನ್ಯಾಯಾಲಯದ ಆದೇಶದ ಮೇರೆಗೆ ಎಎಸ್ಐ ಸಮೀಕ್ಷೆ ನಡೆದಿದೆ. ಅದರ ವರದಿಯೂ ಕೂಡ ಬಂದಿದೆ. ಹೀಗಾಗಿ ನ್ಯಾಯಾಲಯದ ಆದೇಶವನ್ನ ಎಲ್ಲರೂ ಪಾಲಿಸಬೇಕು ಅಂತ ಹೇಳಿದ್ದಾರೆ. ಅದಲ್ಲದೆ ದೇಶದಲ್ಲಿ ಹಿಂದೂ ಮತ್ತು ಮುಸ್ಲಿಮರು ಸಾಮರಸ್ಯದಿಂದ ಇರಬೇಕು ಅಂತ ಕೂಡ ಅವರು ಸಲಹೆ ನೀಡಿದ್ರು. ಜ್ಞಾನವಾಪಿ ವಿವಾದದ ಕುರಿತಂತೆ ಹಿಂದೂಗಳು ಮತ್ತು ಮುಸ್ಲಿಂ ಸಂಘಟನೆಗಳು ಎರಡೂ ನ್ಯಾಯಾಲಯದ ಮೊರೆ ಹೋಗಿತ್ತು. ಹೀಗಾಗಿ ವೈಜ್ಞಾನಿಕ ಸಮೀಕ್ಷೆಗೆ ನ್ಯಾಯಾಲಯ ಆದೇಶ ನೀಡಿದೆ. ಕೋರ್ಟ್ನ ನಿರ್ದೇಶನದಂತೆ ಜ್ಞಾನವಾಪಿಯಲ್ಲಿ ಎಎಸ್ಐ ಸಮೀಕ್ಷೆ ನಡೆದಿದೆ. ಇದೀಗ ಸಮೀಕ್ಷಾ ವರದಿಯು ಬಹಿರಂಗಗೊಂಡಿದೆ. ಈಗ ಮುಸ್ಲಿಮರು ಅದನ್ನ ವಿರೋಧಿಸುವುದು ಸರಿಯಲ್ಲ ಅಂತ ಸಹರಾನ್ಪುರದ ಜಮಿಯತ್ ಹಿಮಾಯುಲ್ಲಾ ಇಸ್ಲಾಂನ ಅಧ್ಯಕ್ಷ ಹೇಳಿದ್ದಾರೆ. ಆರ್ಎಸ್ಎಸ್ನ ಮುಖ್ಯಸ್ಥ ಮೋಹನ್ ಭಾಗವತ್ ಅವರೇ ಎಲ್ಲಾ ಮಸೀದಿಯಲ್ಲಿ ಶಿವಲಿಂಗವನ್ನ ಹುಡುಕುವ ಕೆಲಸ ಮಾಡಬಾರದು ಅಂತ ಹೇಳಿದ್ರು. ಅದೇ ವಿಷಯ ಮುಸ್ಲಿಮರಿಗೂ ಕೂಡ ಅನ್ವಯ ಆಗುತ್ತೆ. ಯಾವುದೇ ಧಾರ್ಮಿಕ ಸ್ಥಳಗಳಲ್ಲಿ ವಿವಾದ ಉಂಟಾದ್ರೆ ಹಿಂದೂ ಮುಸಲ್ಮಾನರು ಒಗ್ಗೂಡಿ ಸಾಮರಸ್ಯದಿಂದ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಬೇಕು, ಪರಸ್ಪರ ಚರ್ಚೆಯ ಮೂಲಕ ವಿವಾದವನ್ನ ಬಗೆಹರಿಸಿಕೊಳ್ಬೇಕು ಅಂತ ಸಲಹೆ ನೀಡಿದ್ರು. ಇನ್ನು ರಾಮನನ್ನ ಕೆಟ್ಟದಾಗಿ ಕರೆಯೋದು ಅಥವಾ ರಾಮನನ್ನ ಗೌರವಿಸದೇ ಇರೋದು ಮುಸಲ್ಮಾನನಿಗೆ ಹಾನಿಕಾರಕ ಅಂತ ಕೂಡ ಅವರು ಅಭಿಪ್ರಾಯಪಟ್ಟರು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.